Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮಗು ಒಳ್ಳೆ ಬುದ್ಧಿವಂತಿಕೆಯಿಂದ IQ ಲೆವೆಲನ್ನು ಹೆಚ್ಚಿಗೆ ಪಡ್ಕೊಂಡು ಡೆವಲಪ್ಮೆಂಟ್ ಆಗಬೇಕಾ, ಮತ್ತು ಮಗು ನಿಮ್ಮ ಕೈಗೆ ಸೇರಿದ ಮೇಲೆ ಕೆಲವೊಂದು ಮಾಡುವಂತಹ ವಿಷಯಗಳು ನಿಮಗೆ ಆಶ್ಚರ್ಯ ಆಗಬೇಕು ಅಂದರೆ ಅಷ್ಟರ ಮಟ್ಟಿಗೆ ಬುದ್ಧಿವಂತಿಕೆ ಆಗಬೇಕು ಅಂತಂದರೆ ಗರ್ಭಿಣಿಯಾಗಿರುವಾಗಲೇ ಫಸ್ಟ್ ಟ್ರೈಮಿಸ್ಟ್ರಿಂದಾನೇ ಏನೇನೆಲ್ಲ ತಿಂದರೆ ಮಗು ಬುದ್ಧಿವಂತಿಕೆಯಿಂದ ಬೆಳೆಯುತ್ತೆ ನೋಡೋಣ. ಮೊದಲನೇದಾಗಿ ಬಂದು ಮೀನು. ಮೀನಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರುತ್ತೆ, ಒಂದು ಒಳ್ಳೆಯ ಪ್ರೋಟೀನ್, ಒಂದು ಫುಲ್ ಪ್ಯಾಕ್ಡ್ ನ್ಯೂಟ್ರಿಯೆಂಟ್ಸ್ ಇದು. ಸೊ ಇದು ಲೇಕ್ ಫಿಶ್ ಆದರೆ ನೀವು ದಿನ ಬಿಟ್ಟು ದಿನ ಕೂಡ ತಿನ್ಬೋದು. ಒಂದು ವೇಳೆ ಸಮುದ್ರದ ಮೀನು ನೀವು ತಿಂತೀರಾ ಅಂತಂದರೆ ಅದರಲ್ಲಿ ಒಂದು ಸ್ವಲ್ಪ ಮರ್ಕ್ಯೂರಿ ಕಂಟೆಂಟ್ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವಾರಕ್ಕೆ ಒಂದು 2 ಸತಿ ನೀವು ಫಿಶಿಂದ ಮಾಡಿರುವಂಥ ಐಟಮ್ಸನ್ನು ತಿನ್ಕೊಳ್ಳಿ. Next chicken. ಚಿಕನಲ್ಲಿ ಬಂದು ನಿಮಗೆ ಮೇಯ್ನಾಗಿ ಪ್ರೋಟೀನ್ ಸಿಗುತ್ತೆ, ಒಂದು ಜಿಂಕ್ ಸಿಗುತ್ತೆ. ಸೊ ಇದರಿಂದ ಕೂಡ ಮಗುಗೆ ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಬಂದು ದಿವಸ ತಪ್ಪದೆ ಒಂದು ಲೋಟ ಅಷ್ಟು ಮಜ್ಜಿಗೆ. ಸೊ ದಿನ ಮಜ್ಜಿಗೆ ಕುಡಿಯೋದ್ರಿಂದ ಕೂಡ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಇಂಪ್ರೂವ್ ಆಗುತ್ತೆ. ಜ್ಯೂಸಸ್, ಫ್ರೆಶ್ ಜ್ಯೂಸಸ್ಸು, ಪೊಮಗ್ರಾನೇಟ್ ಆಗಿರಬಹುದು, ಇಲ್ಲ ಆ್ಯಪಲ್ ಆಗಿರ್ಬೋದು, ಇಲ್ಲ ಕಿವಿ ಆಗಿರ್ಬೋದು, ಫ್ರೂಟ್ಸ್, ಸಿಟ್ರಸ್ ಫ್ರೂಟ್ಸ್ ಮೇಯ್ನಾಗಿ. ಸೊ ಅದನ್ನು ತೊಗೊಳ್ಳಿ. ಮತ್ತು ಅವಕಾಡೋದಲ್ಲಿ ಬಂದು ಪೊಟ್ಯಾಷಿಯಮ್ ಜಾಸ್ತಿ ಇದೆ. ಆ್ಯಂಡ್ ನೆಕ್ಸ್ಟು ಇದರಲ್ಲಿರುವಂಥ ವೈಟಮಿನ್ ಸಿ, ವೈಟಮಿನ್ ಇ ನಿಮ್ಮ ಮಗುವಿನ ಬುದ್ಧಿ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ಮತ್ತು ಮಸ್ಕ್ಮೆಲನ್, ಸೀಸನಲ್ ಫ್ರೂಟ್ಸ್ ಏನೇನು ಬರುತ್ತೆ ಎಲ್ಲ ತೊಗೊಳ್ಳಿ. ಪಪ್ಪಾಯ ಮತ್ತು ಪೈನಾಪಲ್ ಬಿಟ್ಟು, ಅದು ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ABC juice ಕೂಡ ನೀವು ಟ್ರೈ ಮಾಡ್ಬೋದು. ದಿವಸಕ್ಕೆ ಒಂದು ಕಪ್ಪಷ್ಟು ಮೊಸರು. ಸೊ ಒಂದು ಕಪ್ಪಷ್ಟು ಮೊಸರು ನೀವು ತಿಂತಾ ಬಂದ್ರಿ ಅಂದರೆ ಇದರಲ್ಲೂ ಕೂಡ ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಗಟ್ ಲೆವೆಲ್ ಇಂಪ್ರೂವ್ ಆಗುತ್ತೆ. ಮತ್ತು ದಿವಸಕ್ಕೆ ಒಂದು ಕೈ ಹಿಡಿಯಷ್ಟು ಸೂರ್ಯಕಾಂತಿ ಬೀಜ. ಸೊ ಸೂರ್ಯಕಾಂತಿ ಬೀಜದಲ್ಲಿ ವೈಟಮಿನ್ ಡಿ ಜಾಸ್ತಿ ಇದೆ, ಇದು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ನೆಕ್ಸ್ಟು 3 ಮಂತ್ ಆಫ್ಟರು ನುಗ್ಗೆ ಸೊಪ್ಪಿನ ಪಲ್ಯ ವಾರಕ್ಕೊಂದು 2 ಸಲ ತೊಗೊಳ್ಳಿ. So 5th month, 6th month after ಬಂದು ನೀವು ದಿನ ಕೂಡ ತೊಗೋಬೋದು, ಏನು ತೊಂದರೆ ಇಲ್ಲ. ಐರನ್ ಕಂಟೆಂಟ್ ಹೇರಳವಾಗಿದೆ ಅದರಲ್ಲಿ, ಕಾಪರ್ ಜಾಸ್ತಿ ಇದೆ. ಮತ್ತು ಮೊಳಕೆ ಕಾಳಿನ ಸಾಂಬಾರು, ಒಂದು ಕೈ ಹಿಡಿಯಷ್ಟು ಕಡಲೆ ಬೀಜವನ್ನು ಹುರಿದೋ ಇಲ್ಲ ಬೇಯಿಸಿನೋ ಒಂದು ಕೈ ಹಿಡಿಯಷ್ಟು, ಇಲ್ಲಾಂದರೆ ಒಂದು 100 ಗ್ರಾಮಷ್ಟು ತಿಂತಾ ಬನ್ನಿ. ಇದು ಕೂಡ ನಿಮಗೆ ಒಂದು ಒಳ್ಳೆಯ ಒಮೆಗಾ 3ಯನ್ನು ಪ್ರೊವೈಡ್ ಮಾಡುತ್ತೆ. ನೆಕ್ಸ್ಟು ಕ್ಯಾರೆಟ್ಸು, ಡೈಲಿ ಒಂದು ಚಿಕ್ಕದಾಗಿ ಕ್ಯಾರೆಟು ನೀವು ಪಲ್ಯ ಮಾಡ್ಕೊಂಡನ ತಿನ್ನಿ, ಇಲ್ಲ ಹಾಗೆಯೇ ರಾ ಆಗಿ ಕೂಡ ಇದನ್ನು ಕ್ಲೀನ್ ಮಾಡಿ ತಿನ್ಕೋಬೋದು. ಸೊ ವೈಟಮಿನ್ ಎ ರಿಚ್ ಆಗಿದೆ ಅದರಲ್ಲಿ. ಮತ್ತು ಮುದ್ದೆ, ಪ್ರೋಟೀನ್, ಕ್ಯಾಲ್ಶಿಯಂ ಎಲ್ಲನೂ ಹೇಳ್ಬೋದು. ಮತ್ತು ಬಂದು ಬೆಳ್ಳುಳ್ಳಿ ದಿವಸಕ್ಕೆ ಅಟ್ಲೀಸ್ಟ್ ಒಂದು ಸಣ್ಣ ಗಾತ್ರದ ಬೆಳ್ಳುಳ್ಳಿ ಆದರೂ ಊಟದಲ್ಲಿ ಸೇರಿಸ್ಕೊಳ್ಳಿ. ನಿಮಗೆ ಇದರಲ್ಲಿ ಮೆಗ್ನೀಷಿಯಮ್ ಜಾಸ್ತಿ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟು ಜೀರಿಗೆ, ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡೋದ್ರ ಜೊತೆಗೆ ರಕ್ತ ವೃದ್ಧಿ ಮಾಡುತ್ತೆ, ಐರನ್ ಕಂಟೆಂಟ್ ಜಾಸ್ತಿ ನಿಮಗೆ ಪ್ರೊವೈಡ್ ಮಾಡುತ್ತೆ. ಸೊ ಮಗುವಿನ ಹೆಲ್ದಿ ಬೆಳವಣಿಗೆಗೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಸೊಪ್ಪಿನ ಅಂಶಗಳು, ನೀವು ಪಾಲಕ್ಕಾಗಲಿ, ದಂಟಿನ ಸೊಪ್ಪಾಗಲಿ, ಅರವೆ ಸೊಪ್ಪಾಗಲಿ, ನುಗ್ಗೆ ಸೊಪ್ಪಾಗಲಿ, ಕರ್ಬೇವಿನ ಸೊಪ್ಪು, ಈ ಥರ ಎಲ್ಲನೂ ಊಟದಲ್ಲಿ ಇಂಟೇಕ್ ಮಾಡ್ಕೊಳ್ಳಿ. ಮತ್ತು ಬ್ರೈನ್ ಶೇಪಲ್ಲೇ ಇರುವಂತಹ ವಾಲ್ನಟ್ಸ್. ಸೊ ವಾಲ್ನಟ್ಸ್ ಬಂದು ಡೈಲಿ ಒಂದು 2ರಿಂದ 3 ನಂಬರಷ್ಟು ತೊಗೊಳ್ಳೋದು ತುಂಬಾ ಒಳ್ಳೆಯದು. ಮತ್ತು ಬ್ರೋಕೋಲಿಯಲ್ಲಿ ನಿಮಗೆ ಎಲ್ಲ ಕಡೆ ಈಗ ಸಿಗುತ್ತೆ. ಸೊ ಆರಾಮಾಗಿ ಸ್ಯಾಲೆಡ್ಡು ನೀವು ಪಲ್ಯನೋ ಇಲ್ಲ ಸಾಂಬಾರಲ್ಲೋ ಹಾಕ್ಕೊಂಡು ನೀವು ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟು ಸಿಟ್ರಸ್ ಫ್ರೂಟ್ಸ್ ಅಂತ ಬಂದಾಗ ಮೂಸಂಬಿ, ಆರೆಂಜಸ್ಸು ಆ್ಯಂಡ್ ನೆಕ್ಸ್ಟು ನಿಂಬೆಹಣ್ಣು ಅದ್ರ ಜ್ಯೂಸಸ್ ತೊಗೋಬೋದು. ಹಾಲಿಗೆ ಕುಂಕುಮ ಹೂವು ಒಂದು 2 ಕಡ್ಡಿಗಳಷ್ಟು ಹಾಕಿ ಹಾಲು ಕುಡ್ಕೊಳ್ಳಿ. ಬಾದಾಮಿ ಬೀಜ ದಿವ್ಸಕ್ಕೊಂದು 4-5 ಬಾದಾಮಿ ಬೀಜ ನೆನೆಸಿ ತಿನ್ನೋದು ಒಳ್ಳೆಯದು. ಒಂದು 4ರಿಂದ 5 ಡೇಟ್ಸು ಇದನ್ನು ಕೂಡ 3 ಮಂತ್ಸ್ ಆಫ್ಟರ್ ಒಂದು 4-5 ತಿನ್ಬೋದು ನೀವು. ಮತ್ತು ಬಂದು ವಾಲ್ನಟ್ ಕೂಡ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ, ಇದನ್ನು ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ನೆಕ್ಸ್ಟು ನಿಮ್ಮ ಮಗುವಿನ ಗ್ರೋತ್ ಎಂಟೈರ್ 40 ವೀಕ್ಸ್ವರೆಗೂ ಇರುತ್ತೆ. ಸೊ 39 ವೀಕ್ಸ್ ಒಳಗಡೆ ಡೆಲಿವರಿ ಆಗೇ ಆಗುತ್ತೆ. ಸೊ ಅದರೊಳಗಡೆ ಈ ಫುಡ್ಗಳನ್ನೆಲ್ಲ ತೊಗೋಬೇಕು ನೀವು. ಸೊ ಎಳ್ನೀರು ಮತ್ತು ತಾಟಿ ಬೆಲ್ಲ, ತಾಟಿ ಬೆಲ್ಲ ಅಂತಾರೆ, ಪಾಮ್ ಜಗ್ಗರಿ ಅಂತ ಹೇಳ್ತಾರೆ. ಸೊ ತಾಟಿ ನುಂಗ್ ಮರದಿಂದ ಮಾಡುವಂಥದ್ದು ಈ ಒಂದು ಬೆಲ್ಲ. ಮತ್ತು ದಿನ ಒಂದು ಮೊಟ್ಟೆ. ಸೊ ಇದೆಲ್ಲನೂ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ಫುಲ್ ಆಗಿದೆ. ಸೊ ತಗೊಳ್ಳಿ. Take care, bye.